ಹೆಂಡ್ತಿ ಮಕ್ಳು ಅದಾರಿಲ್ಲ? ನ್ಯಾಯವಾಗಿ ಬದುಕೋದು ಕಲ್ಕೋಬೇಕು. ಮತ್ತೊಬ್ರ ತಲೆ ಹೊಡೆದ್ರೆ ನಿಮ್ಮ ತಲೆ ಹೊಡ್ಯಕ್ಕೆ ಮತ್ತೊಬ್ರು ಇರ್ತಾರೆ.
900.
ಎಷ್ಟು ವಯಸ್ಸು ನಿನಗೆ? ವಯಸ್ಸು ಹಾಕೊಂಡಿಲ್ಲ ನೀವು. ವಯಸ್ಸು ಹಾಕೋಬೇಕಪ್ಪ, ಈ ಇವತ್ತಿನ ವಯಸ್ಸು ಹಾಕೋಬೇಕು. ಎಲ್ಲಿದೆ? ನೀವು ಇದರಲ್ಲಿ ಇರ್ಬೇಕ್ರಿ, ಬರೀ ಕಾರ್ಡಲ್ಲಿ ಇದ್ರೆ ಹೆಂಗೆ?
ಕಾರ್ಡಲ್ಲಿ.
ಮತ್ತೆ ಇದೇ ಉಪಯೋಗ ನೀವು ಫೋನ್ ನಂಬರ್ ಬರ್ಕೊಳಲ್ಲ, ಈಜು ಹಾಕಲ್ಲ ಅಂದ್ರೆ ಹೆಂಗ್ರಿ? ಈಗ ಅಪ್ಡೇಟ್ ಆಗ್ರಿ ಅಂತ ನಾನು ಫಾರ್ವರ್ಡ್ ಮಾಡಿಸಿದ್ದು.
Yes.
ಅದರಲ್ಲಿ ಅದು ಇಲ್ಲ ಅಂದ್ರೆ ಹೆಂಗೆ, ಏನು ಮಾಡ್ತೀರಾ? ಹಾಂ, ಹಿಂದಿನ ಹೆಸರೇನು? ಪುಟ್ಟರಾಜ್. ಪುಟ್ಟ ಏನೇ ಪುಟ್ಟರಾಜ. ಹಾಂ, ಎಷ್ಟು ವಯಸ್ಸು ನಿನಗೆ? 39. ಏನು ಕೆಲಸ ಮಾಡ್ತೀಯ? ಮೊಬೈಲ್ ನಂಬರ್ ಇವಂದು ಇಲ್ಲ. ನಿನ್ನ ಮೇಲೆ 3 ಕೇಸ್ ಇದೆ. ಇವು ಕಳ್ತನ ಮಾಡ್ತೀಯ ಬಿಟ್ಟಿಯ? ಹಾಂ, ಎಲ್ಲ ಕ್ಲೋಸ್ ಆಗೈತೆ ಅಂತ ಮತ್ತೆ ಹೊಸದು ಆಗ್ಬೇಕಾ? ಹೆಂಡ್ತಿ ಮಕ್ಳು ಅದಾರಿಲ್ಲ? ನ್ಯಾಯವಾಗಿ ಬದುಕೋದು ಕಲ್ಕೋಬೇಕು. ಮತ್ತೊಬ್ರ ತಲೆ ಹೊಡೆದ್ರೆ ನಿಮ್ಮ ತಲೆ ಹೊಡ್ಯಕ್ಕೆ ಮತ್ತೊಬ್ರು ಇರ್ತಾರೆ. ಯಾವೂರು? ಚಿಕ್ಕಬೇನೂರು. ನಿನ್ನ ಹೆಸರೇನು? ಅಶೋಕ. ಎಷ್ಟಪ್ಪ ಸೀರಿಯಲ್ ನಂಬರು? ತಾಯಿ ಗಂಡತನ ಅಂತಾರಲ್ಲ, ಕಳ್ಳರಿಗೆ ಅಪ್ಲೈ ಆಗತ್ತದು ನೋಡಿ. ಇನ್ನೂ ಭಿಕ್ಷೆ ಬಿಡ್ತೇನೆ ನೋಡು. ಮತ್ತೆ ಇನ್ನೂ ಅವನವನು ಕಡದ್ರೆ ಚೀಲ್ ತುಂಬ್ತೀಯ, ಕಳ್ಳತನ ಮಾಡ್ತೀಯ, ನಾಚಿಕೆ ಬರ್ಬೇಕು ನಿನಗೆ.
900.
ಎಷ್ಟು ವಯಸ್ಸು ನಿನಗೆ? ವಯಸ್ಸು ಹಾಕೊಂಡಿಲ್ಲ ನೀವು. ವಯಸ್ಸು ಹಾಕೋಬೇಕಪ್ಪ, ಈ ಇವತ್ತಿನ ವಯಸ್ಸು ಹಾಕೋಬೇಕು. ಎಲ್ಲಿದೆ? ನೀವು ಇದರಲ್ಲಿ ಇರ್ಬೇಕ್ರಿ, ಬರೀ ಕಾರ್ಡಲ್ಲಿ ಇದ್ರೆ ಹೆಂಗೆ?
ಕಾರ್ಡಲ್ಲಿ.
ಮತ್ತೆ ಇದೇ ಉಪಯೋಗ ನೀವು ಫೋನ್ ನಂಬರ್ ಬರ್ಕೊಳಲ್ಲ, ಈಜು ಹಾಕಲ್ಲ ಅಂದ್ರೆ ಹೆಂಗ್ರಿ? ಈಗ ಅಪ್ಡೇಟ್ ಆಗ್ರಿ ಅಂತ ನಾನು ಫಾರ್ವರ್ಡ್ ಮಾಡಿಸಿದ್ದು.
ಎಸ್.
ಅದರಲ್ಲಿ ಅದು ಇಲ್ಲ ಅಂದ್ರೆ ಹೆಂಗೆ, ಏನು ಮಾಡ್ತೀರಾ? ಹಾಂ, ಹಿಂದಿನ ಹೆಸರೇನು? ಪುಟ್ಟರಾಜ್. ಪುಟ್ಟ ಏನೇ ಪುಟ್ಟರಾಜ. ಹಾಂ, ಎಷ್ಟು ವಯಸ್ಸು ನಿನಗೆ? 39. ಏನು ಕೆಲಸ ಮಾಡ್ತೀಯ? ಮೊಬೈಲ್ ನಂಬರ್ ಇವಂದು ಇಲ್ಲ. ನಿನ್ನ ಮೇಲೆ 3 ಕೇಸ್ ಇದೆ. ಇವು ಕಳ್ತನ ಮಾಡ್ತೀಯ ಬಿಟ್ಟಿಯ? ಹಾಂ, ಎಲ್ಲ ಕ್ಲೋಸ್ ಆಗೈತೆ ಅಂತ ಮತ್ತೆ ಹೊಸದು ಆಗ್ಬೇಕಾ? ಹೆಂಡ್ತಿ ಮಕ್ಳು ಅದಾರಿಲ್ಲ? ನ್ಯಾಯವಾಗಿ ಬದುಕೋದು ಕಲ್ಕೋಬೇಕು. ಮತ್ತೊಬ್ರ ತಲೆ ಹೊಡೆದ್ರೆ ನಿಮ್ಮ ತಲೆ ಹೊಡ್ಯಕ್ಕೆ ಮತ್ತೊಬ್ರು ಇರ್ತಾರೆ. ಯಾವೂರು? ಚಿಕ್ಕಬೇನೂರು. ನಿನ್ನ ಹೆಸರೇನು? ಅಶೋಕ.
ಎಷ್ಟಪ್ಪ ಸೀರಿಯಲ್ ನಂಬರು? ತಾಯಿ ಗಂಡತನ ಅಂತಾರಲ್ಲ, ಕಳ್ಳರಿಗೆ ಅಪ್ಲೈ ಆಗತ್ತದು ನೋಡಿ. ಇನ್ನೂ ಭಿಕ್ಷೆ ಬಿಡ್ತೇನೆ ನೋಡು ಮತ್ತೆ ಇನ್ನೂ. ಅವನವನು ಕಡದ್ರೆ ಚೀಲ ತುಂಬ್ತೀಯ, ಕಳ್ಳತನ ಮಾಡ್ತೀಯ. ನಾಚಿಕೆ ಬರ್ಬೇಕು ನಿನಗೆ.